ವಿಠಲಾ ವಿಠಲಾ ನೀ ಕರುಣಿಸೋ ವಿಠಲಾ ನಮ್ಮ ಸಾಕೋ ಪಂಡರಿ ವಿಠಲಾ ನಮ್ಮ ಸಾಕೋ ಪಂಡರಿ ವಿಠಲಾ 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 ನೀ ಕರುಣಿಸೋ ವಿಠಲಾ ನಮ್ಮ ಸಾಕೋ ಪಂಡರಿ ವಿಠಲಾ ನಮ್ಮ ಸಾಕೋ ಪಂಡರಿ ವಿಠಲಾ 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 ದೋಷಿಗಳೊಳು ಹಿರಿಯನು ನಾ ನಿರ್ದೋಷಿಗಳರಸೆ ವಿಠಲಾ ದೋಷಿಗಳೊಳು ಹಿರಿಯನು ನಾ ನಿರ್ದೋಷಿಗಳರಸೆ ವಿಠಲಾ ಸಾಸುವೆಯಷ್ಟು ಭಕುತಿಯ ನರಿಯನು ಶೇಷಶಯನ ಶ್ರೀ ಹರಿ ವಿಠಲ ಸಾಸುವೆಯಷ್ಟು ಭಕುತಿಯ ನರಿಯನು ಶೇಷಶಯನ ಶ್ರೀ ಹರಿ ವಿಠಲ ನೀ ಕರುಣಿಸು ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ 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 ಭವಸಾಗರದೊಳು ಮುಳುಗುವೆ ಸುಮ್ಮನೆ ಅವಲೋಕಿಸುವರೆ ವಿಠಲ ಭವಸಾಗರದೊಳು ಮುಳುಗುವೆ ಸುಮ್ಮನೆ ಅವಲೋಕಿಸುವರೆ ವಿಠಲ ನವನವ ವಿಷಯಕ್ಕೆ ಹಿಗ್ಗುತ್ತಲಿಹ ಮನದ ಅವಸರ ಕಾಯೋ ವಿಠಲ ನವನವ ವಿಷಯಕ್ಕೆ ಹಿಗ್ಗುತ್ತಲಿಹ ಮನದ ಅವಸರ ಕಾಯೋ ವಿಠಲ ನೀ ಕರುಣಿಸೋ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ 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 ದಿನ ದಿನ ಅಶನ ವಸನಕ್ಕೆ ಹೆಣಗುವ ಹುಸಿ ಸಂಗ್ರಹಿಸಿದೆ ವಿಠಲ ದಿನ ದಿನ ಅಶನ ವಸನಕ್ಕೆ ಹೆಣಗುವ ಹುಸಿ ಸಂಗ್ರಹಿಸಿದೆ ವಿಠಲ ನಿಷೇಧ ಮಾಯಾ ಇಲ್ಲದ ನರಕದ ಗಸಣೆಗೆ ಅಂಜುವೆ ವಿಠಲ ನಿಷೇಧ ಮಾಯಾ ಇಲ್ಲದ ನರಕದ ಗಸಣೆಗೆ ಅಂಜುವೆ ವಿಠಲ ನೀ ಕರುಣಿಸೋ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲಾ ವಿಠಲಾ ವಿಠಲಾ. ತನು ಸಂಬಂಧಿಗಳತಿ ಕಾರ್ಯಾರ್ಥಿಗಳೇ ಎನಗ್ಯಾರಿಲ್ಲೋ ವಿಠಲ. ತನು ಸಂಬಂಧಿಗಳತಿ ಕಾರ್ಯಾರ್ಥಿಗಳೇ ಎನಗ್ಯಾರಿಲ್ಲೋ ವಿಠಲ. ಬಿನುಗುವ ಮಾನವರ ಅನುಸರಣೆಯಲಿ ದಣಿಸಿದರಯ್ಯ ವಿಠಲ. ಬಿನುಗುವ ಮಾನವರ ಅನುಸರಣೆಯಲಿ ದಣಿಸಿದರಯ್ಯ ವಿಠಲ. ವಿಠಲ ವಿಠಲ ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ಝಾವಕ್ಕೆ ಮಾಡುವೆ ಸಾವಿರ ತಪ್ಪನು ಕಾಯೋ ದಯಾಂಬುದಿ ವಿಠಲ. ಝಾವಕ್ಕೆ ಮಾಡುವೆ ಸಾವಿರ ತಪ್ಪನು ಕಾಯೋ ದಯಾಂಬುದಿ ವಿಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಜೀವಕ್ಕೆ ಹೊಣೆ ನೀ ವಿಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠಲ, ಜೀವಕ್ಕೆ ಹೊಣೆ ನೀ ವಿಠಲ. ನೀ ಕರುಣಿಸೋ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ, ನಮ್ಮ ಸಾಕೋ ಪಂಡರಿ ವಿಠಲ. ವಿಠಲ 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 ವಿಠಲ.